ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ RV Kannada vlog. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೀವು ಈ ರೆಸಿಪಿ ನೋಡ್ತಾ ಇರಬೇಕಾದ್ರೆ ಯಾವ ರೆಸಿಪಿ ಅಂತ ಅಂದ್ಕೊಳ್ತಾ ಇರ್ಬೋದಲ್ಲ, ಯಾವುದಿರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತೀರ ಖಂಡಿತವಾಗಿಯೂ. ಇದು ರಾಗಿ ಅಂಬಲಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ದಿನನಿತ್ಯವಾಗಿ ನಾವು ಕೂಡ ಬಳಸ್ತೀವಿ, ನೀವು ಕೂಡ ಬಳಸಿ ದಿನನಿತ್ಯ. ಅದೇ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಸಾಧಾರಣವಾಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹೀಟ್ ಬಾಡಿ ಎಲ್ಲ ಇರುತ್ತಲ್ಲ, ಅವರು ಡೈಲಿ ಒಂದು ಗ್ಲಾಸ್ ಕುಡಿದ್ರೆ ಬಾಡಿ ತಂಪಾಗಿರುತ್ತೆ. ಮಾಡಿ ನೋಡಿ, ಕುಡಿದು ನೋಡಿ. ಕೆಲವೊಬ್ಬರು ಏನು ಗೊತ್ತಾ, ಮುದ್ದೆನೆಲ್ಲ ಮಾಡ್ಕೊಂಡು ತಿಂತಾರೆ. ಬಟ್ ನಮ್ಮನೇಲಿ ಮುದ್ದೆ ಯಾರೂ ತಿನ್ನಲ್ಲ. ಹಾಗಾಗಿ ನಾವು ಡೈಲಿ ರಾಗಿ ಅಂಬಲಿನ ಕುಡಿತೀವಿ. ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಇದಕ್ಕೆ ಮೊಸರು ಉಪ್ಪು ಎಲ್ಲ ಮಿಕ್ಸ್ ಮಾಡಿಕೊಂಡು ಕುಡಿಬೇಕು. ಅದನ್ನು ಯಾವ ರೀತಿ ಮಾಡೋದು ಅಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ಒಂದು ಪಾತ್ರೆಯಲ್ಲಿ 1.5 ಲೀಟ್ರು ನೀರನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಮಾಡ್ಕೋಬೋದು. ನಮ್ಮ ಮನೇಲಿ ತುಂಬ ಜನ ಇರೋದ್ರಿಂದ ನಾನು ಜಾಸ್ತಿ ನೀರನ್ನು ಇಟ್ಕೊಳ್ತಾ ಇದ್ದೀನಿ. ಈ ನೀರು ಕುದಿಬೇಕು ಚೆನ್ನಾಗಿ. ಇದಕ್ಕೆ ಈ ನೀರಿಗೆ ಎಷ್ಟು ರಾಗಿ ಹಿಟ್ಟು ಬೇಕು ಅಂತ ಹೇಳ್ತೀನಿ. 100ರಿಂದ 150 ಗ್ರಾಮ್ ಅಷ್ಟು ಹಿಟ್ಟನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಸ್ವಲ್ಪ ನೀರಿಟ್ಕೊಂಡ್ರೆ ಸ್ವಲ್ಪ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ನಾನು ಇದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಏನು ಮಾಡ್ತಾರೆ ಗೊತ್ತಾ, ರಾತ್ರಿಯೇ ಹಿಟ್ಟನ್ನು ನೀರಲ್ಲಿ ನೆನೆಸಿಟ್ಕೊಳ್ತಾರೆ. ಕೆಲವೊಬ್ಬರು ಆವಾಗಲೇ ನೆನೆಸ್ಕೊಂಡು ಆವಾಗಲೇ ಹಾಕ್ಕೊಳ್ತಾರೆ. ನಾನು ಆಗಲೇ ನೆನೆಸ್ಕೊಂಡು ಆವಾಗಲೇ ಹಾಕ್ಕೊಳ್ತೀನಿ. ನೀರು ನೋಡಿ ಕುದೀತಾ ಇದೆ. ಈ ಥರ ನೀರು ಚೆನ್ನಾಗಿ ಕುದಿಬೇಕು. ಮತ್ತು ನಾನು ಹಿಟ್ಟನ್ನು ಹಾಕ್ಕೊಂಡಿದ್ದೆ ಅಲ್ವ ಪಾತ್ರೆಗೆ, ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗಂಟೆಲ್ಲ ಇರುತ್ತೆ ನೋಡಿ, ಆ ಗಂಟೆಲ್ಲ ಚೆನ್ನಾಗಿ ಇದಾಗಬೇಕು. ಇಲ್ಲ ಅಂದರೆ ಅಂಬಲಿ ಕೂಡ ಗಂಟು ಗಂಟಾಗಿ ಬರುತ್ತೆ. ನೀಟಾಗಬೇಕು, ಗಂಟು ಗಂಟು ಇರಬಾರ್ದು. ಆ ಥರ ಚೆನ್ನಾಗಿ ತಿರುಗಿಸ್ಬೇಕು ನೋಡಿ, ಈ ಥರ ತಿರುಗಿಸ್ಕೋಬೇಕು. ಈ ಥರ ಚೆನ್ನಾಗಿ ತಿರುಗಿಸಿ ಕುದಿಯೋ ನೀರಿದೆಯಲ್ಲ ಅದಕ್ಕೆ ಹಾಕಿ, ನೀರು ಕುದ್ದಿರಲೇಬೇಕು. ಕುದ್ದಿಯದೇ ಇರೋ ನೀರಿಗೆ ಹಾಕಬಾರ್ದು ಹಿಟ್ಟನ್ನು. ಚೆನ್ನಾಗಿ ಕುದ್ದಿರೋ ನೀರಿಗೆ ನಾನು ಹಿಟ್ಟನ್ನು ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಇದನ್ನು ತಿರುಗಿಸ್ಬೇಕು. ಈ ಥರ ಚೆನ್ನಾಗಿ ತಿರುಗಿಸ್ಬೇಕು. ಇದು ನಿಧಾನವಾಗಿ ಕುದಿಬೇಕು, ಚೆನ್ನಾಗಿ ಕುದಿಬೇಕು. ರಾಗಿ ಅಂಬಲಿ ಇದೆಯಲ್ಲ, ಇದು ಚೆನ್ನಾಗಿ ಕುದಿಬೇಕು ಬೆಂಕೀಲಿ. ನೋಡಿ, ಚೆನ್ನಾಗಿ ನಿಧಾನಕ್ಕೆ ಕುದೀತಾ ಇದೆ. ಇದು ತುಂಬ ಒಳ್ಳೆಯದು. ಕೆಲವೊಬ್ಬರು ಏನು ಮಾಡ್ತಾರೆ ಗೊತ್ತಾ, ಅನ್ನ ಬಸ್ತಿರೋ ಗಂಜಿ ಇರುತ್ತಲ್ಲ ಅದರಲ್ಲಿ ಮಾಡ್ತಾರೆ. ಅದು ಡಯಾಬಿಟಿಸ್ ಎಲ್ಲ ಇರುತ್ತೆ ನೋಡಿ, ಅವರಿಗೆ ಅದು ಆಗಲ್ಲ. ಗಂಜಿಲಿ ಮಾಡಿರೋ ಅಂಬಲಿ ಆಗಲ್ಲ. ಹಾಗಾಗಿ ನೀರಲ್ಲೇ ಮಾಡಿಕೊಂಡು ಅಂಬಲಿನ ಕುಡೀರಿ, ತುಂಬ ಒಳ್ಳೆಯದು. ಡಯಾಬಿಟಿಸ್ ಇರೋರಿಗೆಲ್ಲ ತುಂಬ ಒಳ್ಳೆಯದು. ನೀರಲ್ಲಿ ರಾಗಿ ಅಂಬಲಿ ಮಾಡಿಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಮತ್ತು ಹೀಟ್ ಬಾಡಿ ಇರೋರಿಗೆ ತಂಪಾಗಿರುತ್ತೆ. ನೀವು ಬೆಳಗ್ಗೆ ಟಿಫನ್ ಮಾಡ್ತೀರಲ್ಲ, ಹಾಗೆ ಮಧ್ಯಾಹ್ನ ಸ್ವಲ್ಪ 50% ಅನ್ನ ಊಟ ಮಾಡಿ ಒಂದು ಗ್ಲಾಸು ಅಂಬಲಿ ಕುಡೀರಿ. ರಾತ್ರಿಯೂ ಅಷ್ಟೇ 50% ಅನ್ನ ಊಟ ಮಾಡಿ ರಾಗಿ ಅಂಬಲಿ ಒಂದು ಗ್ಲಾಸ್ ಕುಡೀರಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ನೋಡಿ, ನಿಧಾನವಾಗಿ ಕುದೀತಾ ಇದೆ ಇದು. ಈ ಥರ ಕುದಿಬೇಕು, ಚೆನ್ನಾಗಿ ಕುದೀತಾ ಇದೆ ನೋಡಿ. ಈ ಥರ ತಿರುಗಿಸ್ಬೇಕು ಕುದೀತಾ ಇದ್ದಾಗೆ ಈ ಥರ. ಆಮೇಲೆ ತುಂಬ ಒಳ್ಳೆಯದು ಬಾಡಿಗೆಲ್ಲ. ನಮ್ಮನೇಲಿ ಸಾಧಾರಣವಾಗಿ ಇದನ್ನು ಕುಡ್ದೇ ಕುಡಿತಾರೆ ಎಲ್ಲರೂ ಕೂಡ. ನೋಡಿ, ಈ ಥರ ಆರಿದ ಮೇಲೆ ಈ ಥರ ಕೆನೆ ಬಂದಿರುತ್ತೆ. ಈ ಕೆನೆನ ನೀಟಾಗಿ ತೆಗೆದು ಸರ್ವ್ ಮಾಡೋದು, ಕುಡಿಯೋಕ್ಕೆ ಕೊಡೋದು. ನೋಡಿ, ಇದನ್ನ ನಾನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಅಂಬ್ಲಿನ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು, ನಿಮಗೆ ಎಷ್ಟು ಉಪ್ಪು ಬೇಕು ಅಷ್ಟು ಉಪ್ಪನ್ನ ಹಾಕ್ಕೊಂಡು ಇದಕ್ಕೆ ಒಂದೆರಡು ಸ್ಪೂನಷ್ಟು ಮೊಸರನ್ನ ಹಾಕ್ಕೊಂಡು ದಿನನಿತ್ಯವಾಗಿ ಕುಡೀರಿ ನೀವು. ಬಾಡಿ ತಂಪಾಗಿರುತ್ತೆ, ಯಾವುದೇ ಕಾರಣಕ್ಕೂ ಹೀಟ್ ಆಗಲ್ಲ. ತುಂಬ ಒಳ್ಳೆಯದು ಆರೋಗ್ಯಕ್ಕಂತೂ, ತುಂಬ ಒಳ್ಳೆಯದು. ಯಾವುದ್ಯಾವುದೋ ಏನೇನೋ ತಿಂತೀವಿ ಅಲ್ವಾ ನಾವು, ಪ್ರತಿದಿನ ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ ನೀವು ಅಂಬಲಿ ಕುಡಿಯೋದನ್ನ. ಯಾವುದೇ ಥರದ ರೋಗಗಳು ಕೂಡ ಬರಲ್ಲ ನಮಗೆ. ತುಂಬ ಬಾಡಿ ತಂಪಾಗಿ ಇರುತ್ತೆ, ಹೀಟ್ ಆಗಲ್ಲ. ತುಂಬ ಜನಕ್ಕೆ ಹೀಟ್ ಬಾಡಿ ಇರುತ್ತಲ್ಲ, ಅವರು ಖಂಡಿತ ಇದನ್ನು ಮಾಡಿ ಕುಡೀರಿ. ಕಮೆಂಟ್.